ನಮಸ್ಕಾರ ಸ್ನೇಹಿತರೆ, kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಮತ್ತು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೀಡಲಾಗಿದೆ. ಸ್ನೇಹಿತರೆ, ಈ ವಿಷಯಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ.
ಯಮುನಾ ಪ್ರವಾಹ ಪ್ರದೇಶದ ಸವೆತದ ಕುರಿತಾಗಿ ತನಿಖೆ ನಡೆಸಲು ಯಾರು ಸಮಿತಿಗೆ ಕರೆ ನೀಡುತ್ತಾರೆ? Option A Adarsh Kumar Goyal, option B Ranjan Gogoi, option C Pranat Singh, option D Govind Mathur. ಸರಿಯಾದ ಉತ್ತರ ಆಪ್ಷನ್ ಎ ಆದರ್ಶ್ ಕುಮಾರ್ ಗೋಯಲ್. ಇದರ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ನೋಡೋಣ. ರಾಷ್ಟ್ರೀಯ ಗ್ರೀನ್ ಟ್ರಿಬ್ಯುನಲ್ ಹರಿಯಾಣದ ಸೋನಿಪತ್ ಜಿಲ್ಲೆಯ ಭಾರೀ ವಾಹನಗಳ ಚಲನೆಯಿಂದಾಗಿ ಯಮುನಾ ಪ್ರವಾಹ ಪ್ರದೇಶದ ಸವೆತದ ಬಗ್ಗೆ ತನಿಖೆ ನಡೆಸಲು ಒಂದು ಸಮಿತಿಯನ್ನು ರಚಿಸಿತು. ಇದನ್ನು ಆದರ್ಶ್ ಕುಮಾರ್ ಗೋಯಲ್ ನೇತೃತ್ವ ವಹಿಸಲಿದ್ದಾರೆ. IMF ಪ್ರಕಾರ 2019ಕ್ಕೆ ಜಾಗತಿಕ ಬೆಳವಣಿಗೆ ಮುನ್ಸೂಚನೆ ಏನು? Option A 2.5%, option B 3.3%, option C 3.5%, option D 4.0%. ಸರಿಯಾದ ಉತ್ತರ ಆಪ್ಷನ್ ಬಿ 3.3%. ಗೂಗಲ್ ತನ್ನ ಮೊದಲ ಡ್ರೋನ್ ವಿತರಣಾ ಸೇವೆಯನ್ನು ಇತ್ತೀಚೆಗೆ ಯಾವ ದೇಶದಲ್ಲಿ ಪ್ರಾರಂಭಿಸಿತು? Option A Bharat, option B Canada, option C Australia, option D US. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಯಾವ ಕಂಪನಿಯು ಹಾಂತೋಸ್ ಎಂಬ ಹೊಸ ವೇದಿಕೆಯನ್ನು ಪರಿಚಯಿಸುತ್ತಿದೆ? Option A TCS, option B Google, option C Facebook, option D Adobe. ಸರಿಯಾದ ಉತ್ತರ ಆಪ್ಷನ್ ಬಿ ಗೂಗಲ್. ಇನ್ನು ಹಾಂತೋಸ್ನ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ನೋಡುವುದಾದರೆ, ಎಲ್ಲಿಂದಾದರೂ ಅಪ್ಲಿಕೇಶನ್ಗಳನ್ನು ಚಲಾಯಿಸಲು ಮತ್ತು ನಿರ್ವಹಿಸಲು ಗೂಗಲ್ ಹಾಂತೋಸ್ ಎಂಬ ಹೊಸ ಮುಕ್ತ ವೇದಿಕೆಯನ್ನು ಪರಿಚಯಿಸಿದೆ. 2018ರಲ್ಲಿ ಗೂಗಲ್ ಘೋಷಿಸಿದ ಕ್ಲೌಡ್ ಸರ್ವಿಸ್ ಪ್ಲಾಟ್ಫಾರ್ಮ್ನ ಆಧಾರದ ಮೇಲೆ ಹಾಂತೋಸ್ ಬಳಕೆದಾರರು ಅಸ್ತಿತ್ವದಲ್ಲಿರುವ ಆನ್ ಪ್ರಿಮೈಸ್ ಹಾರ್ಡ್ವೇರ್ ಹೂಡಿಕೆಗಳಲ್ಲಿ ಅಥವಾ ಸಾರ್ವಜನಿಕ ಮೆಗಾದಲ್ಲಿ ಅಪ್ಲಿಕೇಶನ್ಗಳನ್ನು ರನ್ ಮಾಡಲು ಅನುಮತಿಸುತ್ತದೆ. ಇಂಟರ್ನ್ಯಾಷನಲ್ ಚೇಂಬರ್ ಆಫ್ ಕಾಮರ್ಸ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? Option A PV Kumar, option B Vikramjit Sahni, option C Ashish Chauhan, option D Vikram Limaye. ಸರಿಯಾದ ಉತ್ತರ ಆಪ್ಷನ್ ಬಿ ವಿಕ್ರಮ್ಜಿತ್ ಸಾಹ್ನಿ. ಇನ್ನು ಸಂಕ್ಷಿಪ್ತ ವಿವರಣೆಯನ್ನು ನೋಡುವುದಾದರೆ, SN group ಅಧ್ಯಕ್ಷ ವಿಕ್ರಮ್ಜಿತ್ ಸಿಂಗ್ ಸಾಹ್ನಿ ಅವರು ಇಂಟರ್ನ್ಯಾಷನಲ್ ಚೇಂಬರ್ ಆಫ್ ಕಾಮರ್ಸ್ ಅಥವಾ ICC ಭಾರತದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾದರು.
ರಾಷ್ಟ್ರೀಯ ಕಟ್ಟಡ ನಿರ್ಮಾಣ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? Option A Shivadas Meena, option B K Srikanth, option C PS Jayakumar, option D PV Bharati. ಸರಿಯಾದ ಉತ್ತರ ಆಪ್ಷನ್ ಎ ಶಿವದಾಸ್ ಮೀನಾ.
ಯಾವ ಸಂಸ್ಥೆಯು ವರ್ಷದ ಅತ್ಯುತ್ತಮ PSUಗಾಗಿ ಅಥವಾ ಪಬ್ಲಿಕ್ ಸರ್ವಿಸ್ ಯೂನಿಟ್ಗಾಗಿ ಪ್ರತಿಷ್ಠಿತ AIMA managing India ಪ್ರಶಸ್ತಿಯನ್ನು ಅಂದರೆ 2019ರಲ್ಲಿ ಪಡೆದುಕೊಂಡಿತು? Option A Bharat Electronics Limited, option B Bharat Petroleum Corporation Limited, option C Indian Oil Corporation, option D Nuclear Power Corporation Limited. ಸರಿಯಾದ ಉತ್ತರ option C Indian Oil Corporation. ಸಂಕ್ಷಿಪ್ತ ವಿವರಣೆ: ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅಥವಾ IOC ಪ್ರತಿಷ್ಠಿತ AIMA managing India ಪ್ರಶಸ್ತಿಯನ್ನು 2019ರ ವರ್ಷದ ಅತ್ಯುತ್ತಮ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಾಗಿ ಪಡೆದುಕೊಂಡಿದೆ. ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಇಂಡಿಯನ್ ಆಯಿಲ್ನ ಅಧ್ಯಕ್ಷ ಸಂಜೀವ್ ಸಿಂಗ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಒಂದು ವೇಳೆ AIMA managing India ಪ್ರಶಸ್ತಿಯನ್ನು 2019ರಲ್ಲಿ ಯಾರು ಯಾರಿಗೆ ನೀಡಿದರು ಎಂಬತಕ್ಕಂಥ ಪ್ರಶ್ನೆ ಏನಾದರೂ ಬಂದರೆ, ಮಾಜಿ ರಾಷ್ಟ್ರಪತಿಯವರು ಪ್ರಣಬ್ ಮುಖರ್ಜಿ ಇಂಡಿಯನ್ ಆಯಿಲ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಸಂಜೀವ್ ಸಿಂಗ್ರವರಿಗೆ ನೀಡಿದರು ಎಂಬತಕ್ಕಂಥ ಉತ್ತರವನ್ನು ಬರೀಬೇಕಾಗಿರುತ್ತದೆ.
ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಥವಾ ಪ್ರಧಾನ ಕಾರ್ಯಾಲಯ ಎಲ್ಲಿದೆ? Option A Chennai, option B Kolkata, option C New Delhi, option D Mumbai. ಸರಿಯಾದ ಉತ್ತರ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ಹೆಡ್ ಕ್ವಾರ್ಟರ್ಸ್ ನವದೆಹಲಿಯಲ್ಲಿದೆ.
IMFನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? Option A Paris, option B London, option C Washington DC, option D New York. ಸರಿಯಾದ ಉತ್ತರ ಆಪ್ಷನ್ ಸಿ ವಾಷಿಂಗ್ಟನ್ DC.
ರೈಲ್ವೆಯ ಪರೀಕ್ಷೆಗಳಲ್ಲಿ ಹೆಡ್ ಕ್ವಾರ್ಟರ್ಸ್ ಅಥವಾ ಪ್ರಧಾನ ಕಾರ್ಯ ಕಚೇರಿಗಳ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ. ಆದ್ದರಿಂದ ಈ ಹೆಡ್ ಕ್ವಾರ್ಟರ್ಸ್ಗಳ ಬಗ್ಗೆ ನೀವು ಗಮನ ಹರಿಸುವುದು ಸೂಕ್ತವಾಗಿರುತ್ತದೆ.
ಭಾರತದ ಫೈರ್ ಪವರ್ ಅನ್ನು ಹೆಚ್ಚಿಸಲು ಯಾವ ಫಿರಂಗಿ ಗನ್ನನ್ನು ಇತ್ತೀಚೆಗೆ ಭಾರತೀಯ ಸೈನ್ಯಕ್ಕೆ ಸೇರಿಸಲಾಯಿತು? Option A Surya, option B Varun, option C Tejas, option D Dhanush. ಸರಿಯಾದ ಉತ್ತರ ಆಪ್ಷನ್ ಡಿ ಧನುಷ್. ಸಂಕ್ಷಿಪ್ತ ವಿವರಣೆ: ದೇಶದ ಮೊದಲ ದೇಶೀಯವಾಗಿ ವಿನ್ಯಾಸಗೊಳಿಸಲ್ಪಟ್ಟ ಮತ್ತು ಅಭಿವೃದ್ಧಿಪಡಿಸಿದ ಧನುಷ್ ಫಿರಂಗಿ ಗನ್ನನ್ನು ಭಾರತೀಯ ಸೈನ್ಯದಲ್ಲಿ ಸೇರಿಸಲಾಯಿತು. ಭಾರತೀಯ ಪುರುಷರ ಹಾಕಿ ತಂಡದ ಹೊಸ ಮುಖ್ಯ ಕೋಚ್ ಯಾರು? Option A Ravneet Taneja, option B Graham Reader, option C Jaswinder Singh, option D Hardeep Singh. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರಹಾಂ ರೀಡರ್.
ಸಿಂಗಪುರ್ನ ಕರೆನ್ಸಿ ಏನು ಅಥವಾ ಸಿಂಗಪುರ್ನ ಕರೆನ್ಸಿ ಯಾವುದು? Option A dollar, option B peso, option C euro, option D ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಡಾಲರ್.
HDFC ಬ್ಯಾಂಕ್ನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? Option A Kolkata, option B Chennai, option C Mumbai, option D Delhi. HDFC ಬ್ಯಾಂಕ್ನ ಹೆಡ್ ಕ್ವಾರ್ಟರ್ಸ್ ಮುಂಬೈನಲ್ಲಿದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಗ್ರಾಮೀಣ ಪ್ರದೇಶದ SBI ಖಾತೆಗೆ ಕನಿಷ್ಠ ಬಾಕಿ ಮೊತ್ತ ಏನು? ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ SBI ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿರಬೇಕು ಎಂಬುದು ಪ್ರಶ್ನೆಯಾಗಿರುತ್ತದೆ. ಆಪ್ಷನ್ ಎ 1000 ರೂಗಳು, ಆಪ್ಷನ್ ಬಿ 2000 ರೂಗಳು, ಆಪ್ಷನ್ ಸಿ 3000 ರೂಗಳು, ಆಪ್ಷನ್ ಡಿ 5000 ರೂಗಳು.
ಸರಿಯಾದ ಉತ್ತರ ಆಪ್ಷನ್ ಎ 1000 ರು ಗ್ರಾಮೀಣ ಪ್ರದೇಶದ SBI ಖಾತೆಯಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಆಗಿ ಹೊಂದಿರಬೇಕಾಗಿರುತ್ತದೆ. ಮೆಟ್ರೋ ನಗರಗಳಲ್ಲಿ 5000 ರುಗಳನ್ನು ಮಿನಿಮಮ್ ಬ್ಯಾಲೆನ್ಸ್ ಆಗಿ ಇಡಬೇಕಾಗಿರುತ್ತದೆ. ಯುವ ಜನರ ಉದ್ಯೋಗಕ್ಕಾಗಿ ಯುವಶ್ರೀ ಅರ್ಪನ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? Option A Paschim Bangala, option B Orissa, option C Telangana, option D Gujarat, option E Haryana. ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ರಾಜ್ಯವು ಯುವ ಜನರ ಉದ್ಯೋಗಕ್ಕಾಗಿ ಯುವಶ್ರೀ ಅರ್ಪನ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ ಮೊದಲ ರಾಜ್ಯವಾಗಿರುತ್ತದೆ. ಲೋಕಸಭಾ ಚುನಾವಣೆಗಿಂತ ಮುಂಚೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ರಾಜ್ಯದ 214 ಪಾಲಿಟೆಕ್ನಿಕ್ ಪದವೀಧರರಿಗೆ ಮತ್ತು ಕೈಗಾರಿಕಾ ತರಬೇತಿ ಇನ್ಸ್ಟಿಟ್ಯೂಟ್ಗಳಲ್ಲಿ 1 ಲಕ್ಷವನ್ನು ಸಣ್ಣ ವ್ಯವಹಾರಗಳನ್ನು ಸ್ಥಾಪಿಸಲು ಘೋಷಿಸಿದರು.
14ನೇ ಕೃಷಿ ವಿಜ್ಞಾನ ಕಾಂಗ್ರೆಸ್ ಯಾವ ನಗರದಲ್ಲಿ ನಡೆಯಿತು? Option A Kolkata, option B Pune, option C Mumbai, option D New Delhi, option E Jaipur. ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ಸಂಕ್ಷಿಪ್ತ ವಿವರಣೆ: 14ನೇ ಕೃಷಿ ವಿಜ್ಞಾನ Congress Indian Agriculture Research Institute ಮತ್ತು ICRRನ ಸಹಯೋಗದೊಂದಿಗೆ National Academy of Agricultural Science ಆಯೋಜಿಸಿದೆ.
ರಾಷ್ಟ್ರದ ಜಂಟಿ ಕಡಲ ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸಲು ಯಾವ ದೇಶದೊಂದಿಗೆ ಇಸ್ರೋ ಒಪ್ಪಂದಕ್ಕೆ ಸಹಿ ಹಾಕಿದೆ? Option A France, option B Russia, option C Japan, option D China, option E Iraq. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಸಂಕ್ಷಿಪ್ತ ವಿವರಣೆ: ನ್ಯಾಷನಲ್ ಸ್ಪೇಸ್ ಏಜೆನ್ಸಿ ಇಸ್ರೋ ಮತ್ತು ಅದರ French counter the National Centre for Space Studies ಅಥವಾ CNES ಮತ್ತು ಅದರ ಫ್ರೆಂಚ್ ಕೌಂಟರ್ ದೇಶವು ಮೇ ತಿಂಗಳಲ್ಲಿ ಜಂಟಿ ಕಡಲ ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸಲು ಒಪ್ಪಂದವನ್ನು ಮೊಹರು ಮಾಡಿದೆ.
100 ದಿನ ನಗರ ಉದ್ಯೋಗ ಖಾತರಿ ಯೋಜನೆಯು ಪ್ರಾರಂಭಿಸಿದ ರಾಜ್ಯ ಯಾವುದು? Option A Rajasthan, option B Chhattisgarh, option C Uttar Pradesh, option D Madhya Pradesh, option E Chhattisgarh. ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. 34 ತಿಂಗಳುಗಳಲ್ಲಿ ಪ್ರಧಾನ ಮಂತ್ರಿ ಉಜ್ವಲ ಯೋಜನಾದಲ್ಲಿ ಎಷ್ಟು LPG ಸಂಪರ್ಕಗಳನ್ನು ವಿತರಿಸಲಾಗಿದೆ? ಆಪ್ಷನ್ ಎ 10 ಕೋಟಿ, ಆಪ್ಷನ್ ಬಿ 7 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 6 ಕೋಟಿ, ಆಪ್ಷನ್ ಇ 4 ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಬಿ 7 ಕೋಟಿ.
ಸಂಕ್ಷಿಪ್ತ ವಿವರಣೆ: ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ವಿತರಿಸಲಾದ LPG ಸಂಪರ್ಕಗಳು 7 ಕೋಟಿ ಅಂಕವನ್ನು ತಲುಪಿದೆ. ಗೀತಾದೇವಿಯು ಈ ಯೋಜನೆಗೆ 7ನೇ ಕೋಟಿ ಫಲಾನುಭವಿಯಾಗಿದ್ದಾರೆ. 2016ರಲ್ಲಿ ಪ್ರಾರಂಭವಾದ ಈ ಪ್ರಮುಖ ಯೋಜನೆ 34 ತಿಂಗಳುಗಳಲ್ಲಿ ಈ ಮೈಲುಗಲ್ಲು ಸಾಧಿಸಿದೆ. ಒಂದು ವೇಳೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ 7 ಕೋಟಿಯ ಅಂಕವನ್ನು ತಲುಪಿದ ಫಲಾನುಭವಿ ಯಾರು ಎಂದು ಕೇಳಿದರೆ ಗೀತಾದೇವಿ ಎಂಬತಕ್ಕಂಥದ್ದನ್ನು ಹೆಸರನ್ನು ಸೂಚಿಸಬೇಕಾಗಿರುತ್ತದೆ.
ಮದ್ಯ ಸಾಗಣೆಯನ್ನು ಪತ್ತೆ ಹಚ್ಚಲು ವಿಶೇಷ ನಾಯಿ ತಂಡವನ್ನು ಬೆಳೆಸಿದ ದೇಶದಲ್ಲಿ ಮೊದಲ ರಾಜ್ಯ ಎಂದು ಯಾವ ರಾಜ್ಯವು ಎನಿಸಿಕೊಂಡಿದೆ? Option A Haryana, option B Uttar Pradesh, option C Bihar, option D Maharashtra, option E Rajasthan. ಇಲ್ಲಿ ಆಪ್ಷನ್ ಸಿ ಬಿಹಾರ, ಇಲ್ಲಿ ಟೈಪಿಂಗ್ ರಾಂಗ್ ಆಗಿದೆ, ಆಪ್ಷನ್ ಸಿ ಬಿಹಾರ. ಇನ್ನು ಸಂಕ್ಷಿಪ್ತ ವಿವರಣೆಯನ್ನು ನೋಡುವುದಾದರೆ, ಮದ್ಯ ಸಾಗಣೆಯನ್ನು ಪತ್ತೆ ಹಚ್ಚಲು ವಿಶೇಷ ನಾಯಿಯ ತಂಡವನ್ನು ರಚಿಸಿರುವ ದೇಶದಲ್ಲಿ ಬಿಹಾರವು ಮೊದಲ ರಾಜ್ಯವಾಗಿದೆ. ಹೈದರಾಬಾದ್ನಲ್ಲಿ 9 ತಿಂಗಳುಗಳ ತರಬೇತಿಯನ್ನು ನೀಡುವ 20 ಮದ್ಯ ಟ್ರ್ಯಾಕರ್ ನಾಯಿಗಳನ್ನು ರಾಜ್ಯದಲ್ಲಿ 9 ಪೊಲೀಸ್ ವ್ಯಾಪ್ತಿಯಲ್ಲಿ ನಿಯೋಜಿಸಲಾಗಿದೆ.
ಸ್ನೇಹಿತರೆ, ನಮ್ಮ ಕೊನೆಯ 157ನೆಯ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ, ಅರ್ಥಶಾಸ್ತ್ರದ ಪಿತಾಮಹ ಯಾರು? ಪ್ರಶ್ನೆ ಮತ್ತೊಮ್ಮೆ, ಅರ್ಥಶಾಸ್ತ್ರದ ಪಿತಾಮಹ ಯಾರು? ಸರಿಯಾದ ಉತ್ತರ ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ಇನ್ನು ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಮತ್ತು ಯಾರು ಮೊದಲು ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲಿಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿರ್ತಕ್ಕಂಥವ್ರು ಅಂದರೆ ಪ್ರಸಾದ್, ಪರಶುರಾಮ್, ಆನಂದ್, ಪಿ ನಾಗರಾಜ್, ಸತೀಶ್ ನಾಯಕ್ ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಉತ್ತರವನ್ನು ನೀಡದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಈ ವಿಡಿಯೋದ ಪ್ರಶ್ನೆ ಹೀಗಿದೆ.
ಈ ಪ್ರಶ್ನೆಯನ್ನು ಈ ವಿಡಿಯೋದಲ್ಲೇ ಬಂದಿರತಕ್ಕಂತಹ ಪ್ರಚಲಿತ ಘಟನೆಗಳಿಂದ ಆಯ್ದ ಪ್ರಶ್ನೆಯಾಗಿರುತ್ತದೆ. ಏಕೆಂದರೆ ನಾವು ನೀಡ್ತಾ ಇರ್ತಕ್ಕಂತಹ ವಿಡಿಯೋ ನಿಮಗೆ ಎಷ್ಟು ಅರ್ಥವಾಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಲು ಈ ಪ್ರಶ್ನೆಯನ್ನು ಕೇಳಲಾಗಿರುತ್ತದೆ. ಪ್ರಶ್ನೆ: 34 ತಿಂಗಳಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನಾದಲ್ಲಿ ಎಷ್ಟು LPG ಸಂಪರ್ಕಗಳನ್ನು ವಿತರಿಸಲಾಗಿದೆ? ಆಪ್ಷನ್ ಎ 10 ಕೋಟಿ, ಆಪ್ಷನ್ ಬಿ 7 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 6 ಕೋಟಿ, ಆಪ್ಷನ್ ಇ 4 ಕೋಟಿ. ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ನಮಗೆ ತಿಳಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬಹುದು. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಪಕ್ಕದಲ್ಲೇ ಇರ್ತಕ್ಕಂತಹ ಕೆಂಪು ಬಟನನ್ನು ಪ್ರೆಸ್ ಮಾಡೋದರ ಮೂಲಕ ಸಬ್ಸ್ಕ್ರೈಬ್ ಆಗೋದರ ಮೂಲಕ ಮತ್ತು ಅದರ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಒತ್ತುವುದರ ಮೂಲಕ ನೋಟಿಫಿಕೇಷನ್ಗಳನ್ನು ಪಡೆದುಕೊಳ್ಳಬಹುದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.